ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನದ ಮತ್ತೊಂದು ಸಾಯಿ ಕಂಪ್ನಿ ನೇಗಿಲ ಮಾರಾಟಕ್ಕೆ ತಂದಿದೆ ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ್ದಾಗಿ ಭೇಟಿ ಕೊಟ್ಟಿದ್ದರೆ ಅಂಥವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರುತ್ತೆ ಫ್ರೆಂಡ್ಸ್, ಆಲ್ ಟಚ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನೀವು ಈ ಮತ್ತೊಬ್ಬರು ನೋಡೋಕ್ಕಿಂತ ಮೊದಲೇ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿದವರು ಅವರಿಗೆ ಮೊದಲೇ ಬಂದು ವಿಡಿಯೋ ನಿಮಗೆ ತಲುಪ್ತೈತೆ. ಆವಾಗ ವಿಡಿಯೋಗಳು ನೋಡಿಬಿಟ್ಟು ಗಾಡಿಗಳನ್ನಾಗಲಿ ನೇಗಿಲುಗಳನ್ನಾಗಲಿ ಕೊಂಡ್ಕೋಬೋದು. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ನೇಗಿಲ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಓನರ್ ವಾಯ್ಸಲ್ಲಿ ಹೇಳಿಬಿಟ್ಟಿದ್ದಾರೆ, ಒಂದ್ಸಲ ಕೇಳಿಸ್ಕೊಣ.
ನೇಗಿಲ ಬಿಟ್ರಲ್ಲ ಸರ್, ಯಾವ ಮಾಡಲ್ ರೀ ಅದು?
ಇದು ಇಪ್ಪತ್ತ ಒಂದು ಮಾಡಲ್ ರೀ.
ಎರಡು ಸಾವಿರ ಇಪ್ಪತ್ತೊಂದರ ಮಾಡಲ್ ರೀ?
ಹಾಂ.
ಎಷ್ಟು, ನಲ್ವತ್ತೈದು ಎಚ್ ಪಿ ಏನು ರೀ ಅದು?
ಇಪ್ಪತ್ತೊಂದು ಮಾಡಲ್ ಇಲ್ಲ ಇಲ್ಲ, ಇಪ್ಪತ್ತೊಂದು ಮಾಡಲ್ ಅದು. ಹಾಂ, ಇಪ್ಪತ್ತ ಎರಡು ಇರ್ಬೇಕು ನೋಡಿರಿ, ಇಪ್ಪತ್ತೆರಡು ಮಾಡಲ್ ರೀ.
ಇಪ್ಪತ್ತೆರಡು ರೀ. ಯಾವ ಕಂಪ್ನಿ ಸರ್ ಅದು ನೇಗಿಲ?
ಹಾಂ. ಇದು ಸಾಯಿ ಕಂಪ್ನಿ ರೀ.
ಸಾಯಿ ಕಂಪ್ನಿ ಅಲ್ಲ ರೀ? ಪಲ್ಟಿ ನೇಗಿಲ ಏನು ರೀ, ನಾರ್ಮಲ್ ಪಲ್ಟಿ ಆಗದೇನು ರೀ, ಆಯಿಲ್ ಪ್ರೆಷರ್ ರೀ?
ಹಾಂ. ಇಲ್ಲ, ನಾರ್ಮಲ್ ಐತೆ ರೀ.
ನಾರ್ಮಲ್ ಪಲ್ಟಿ ಅಲ್ಲ ರೀ?
ಹಾಂ.
ನೇಗಿಲು ಚಲೋ ಐತಲ್ಲ ರೀ?
ಹಾಂ, ನೇಲ್ ಚಲೋ ಐತೆ ರೀ, ಹೊಡೆದು ನೋಡೋಣ ರೀ ಬೇಕಾರೆ.
ಎಲ್ಲಾರ ವಡ್ಡಿಗೆ ಪಡ್ಡಿಗೆ ಹೆಚ್ಚು ಬೆಂಡ್ ಆಗಿದ್ದ ಏನಾರ ಹಿಂದಿನ ಪಳ ಇದಿಲ್ಲ ಮುಂದಿನ ಪಳ ಇದಿಲ್ಲ ಏನಾರ ಪ್ರಾಬ್ಲಮ್ ರೀ ಹಂಗೆ?
ಏ ಏನಿಲ್ಲ ರೀ, ಬಂದು ಹೊಡೆದು ನೋಡೋಣ ರೀ ಬೇಕಾರೆ.
ಹ್ಞೂ, ಅದ ಮಂದಿ ಕೇಳ್ತಾರೆ ರೀ, ನೇಗಿಲ ಅವ್ರು ಯಾಕೆ ಕೊಟ್ಟಿರಿ ಅದನ್ನು ಮತ್ತು ಅವರೇ ಇಟ್ಕೊಬೋದು ಅಂತಂದ್ರೆ ಅದಕ್ಕೆ ನೀವು ಏನು ಹೇಳ್ತೀರಿ?
ಹಾಂ. ನಾವು ಆಯಿಲ್ ಪಲ್ಟಿ ಮಾಡ್ಬೇಕಾಗೈತೆ ರೀ ಅದಕ್ಕೆ.
ಆಯಿಲ್ ಪ್ರೆಷರ್ ನೇಗಿಲ ಮಾಡ್ತೀರೇನು ರೀ?
ಹಾಂ.
ಓಕೆ ಓಕೆ ಸರ್, ನೇಗಿಲು ಹೊಸದೇ ಇದ್ದಂಗೆ ಐತಲ್ಲ ರೀ, ಕಲರ್ ಹೋಗಿಲ್ಲ ಇನ್ನೂ?
ಹಾಂ, ಹೊಸದನ ಐತೆ ರೀ, ಅದೇನು ನಮಗೆ ದುಗ್ಸಾಕ ಇದಾಗತ್ತೆ ರೀ.
ಹಾಂ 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 ಸರ್.
ಅದಕ್ಕೆ ಆಯಿಲ್ ಪಲ್ಟಿ ಮಾಡ್ಬೇಕು ಅಂತೇಳಿ ಇದು.
Okay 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 sir, ಇದು ನೇಗಿಲಿರೋ ಲೊಕೇಶನ್ ಎಲ್ಲಿ ಐತ್ರಿ ಇದು?
ಅದು ಲೊಕೇಶನ್ನ ಇದು ಯರಗಟ್ಟಿ ಹತ್ತಿರ ನೋಡಿ, ತಡಸ್ಲೂರು.
ಯರಗಟ್ಟಿ ಹತ್ರ ಯಾವ ರೀ?
ತಡಸ್ಲೂರು ರೀ.
ತಡಕ್ನೂರು ರೀ?
ತಡ ತಡಸ್ಲೂರು ರೀ.
ತಡಸ್ಲೂರು.
ಹಾಂ.
Okay okay sir, Belagavi district ಬರುತ್ತಲ್ಲ ರೀ?
ಹಾಂ, ಬೆಳಗಾವಿ ಡಿಸ್ಟಿಕ್ ರೀ.
ಓಕೆ ಓಕೆ ಸರ್, ಹಾಕಿರ್ತೇನೆ ತಗೋರಿ ಸರ್. ಫೈನಲ್ ಪ್ರೈಸ್ ಏನು ಹೇಳ್ಬಿಡ್ತಾರೆ, ಕೊಡೋದು ಹೇಳ್ಬಿಡ್ರಿ. ಹಂಗೆ ಕೊಡೋದು ಬಿಡೋದಕ್ಕಿಂತ ಫೈನಲಾಗಿ ಹೇಳಿದ್ರಿ ಅಂದ್ರೆ ಯಾರಿಗಾದರೂ ತೊಗೊಳಕ್ಕೆ ಅನುಕೂಲ ಆಕತ್ತೆ ರೀ.
ಹಾಂ. ಹಾಂ, ಫೈನಲ್ ರೀ, ಒಂದು ಅರವತ್ತು ಸಾವಿರ ಎಪ್ಪತ್ತೈದು ಕೊಟ್ಟಿದ್ದು ರೀ ನಾವು.
ಹಾಂ ಹಾಂ ರೀ.
ಅರವತ್ತು ಸಾವಿರ ಬಂದ್ರೆ ಬಿಡ್ತೀನಿ ರೀ.
ಹಾಂ ನೋಡಿರಿ, ಅರವತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿರಿ ಯಾರು ಫೋನ್ ಹಚ್ಚಿದ್ರು ಅಂದ್ರೆ.
ಹಾಂ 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 ಇದು ಇನ್ನೂ ಅದ್ರಾಗ ಹೆಚ್ಚು ಕಡಿಮೆ ಮಾಡ್ತೀನಿ ತಗೋರಿ.
ಓಕೆ ಓಕೆ ಸರ್, ಈ ನಂಬರ್ ಹಾಕಿರ್ತೇನೆ ನೋಡಿರಿ.
ನೇಗಿಲ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊಂತೀನಿ. ಒಂದು ವೇಳೆ ತಿಳಿಯದೆ ಹೋದಲ್ಲಿ ಕೆಳಗಡೆ ಇರುವ ನಂಬರಿಗೆ, ಫೋನ್ ನಂಬರಿಗೆ ಕಾಲ್ ಮಾಡಿಬಿಟ್ಟು ಸಂಪೂರ್ಣವಾದ ಮಾಹಿತಿಯನ್ನು ಪಡ್ಕೋಬೋದು. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರಿಗೆ ಸೆಂಡ್ ಮಾಡ್ಬೋದು. ಹಾಗಾದರೆ ನಮ್ಮ ನಂಬರ್ ಎಲ್ಲಿದೆ ಅಂತ ಕೇಳೋದಾದರೆ ಲಾಸ್ಟ್ ಇದೇ ವಿಡಿಯೋದಲ್ಲಿ ನಮ್ಮ ನಂಬರ್ ಅರವತ್ನಾಲ್ಕು ನಂಬರ್ ಮೊಬೈಲ್ ನಂಬರ್, ಆ ನಂಬರಿಗೆ ಸೆಂಡ್ ಮಾಡಿಬಿಟ್ಟು ನಿಮ್ಮ ಮನೆಯಲ್ಲಿ ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು. ಹಾಗೆ ಯಾವುದೇ ರೀತಿ ಏಜೆಂಟ್ರ್ ಇಲ್ಲದೆ ನೇರವಾಗಿ ರೈತರಿಂದ ರೈತರಿಗೆ ಹೋಗೋದ್ರಿಂದ ಹೆಚ್ಚಿನ ಲಾಭ ಕೂಡ ಸಿಗುತ್ತೆ ನಿಮ್ಗೆ ಅಂತಲೇ ಹೇಳ್ಬೋದು. ಹಾಗೆ ಯಾರು ಕೂಡ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಆನ್ಲೈನ್ ಆನ್ಲೈನ್ ಪೇಮೆಂಟ್ ಆಗಲಿ ಮಾಡೋಕೆ ಹೋಗಬೇಡಿ. ಯಾವುದೇ ರೀತಿಯ ವಸ್ತುಗಳು ಬೇಕಾದಲ್ಲಿ ಸ್ಥಳಗಳಿಗೆ ಹೋಗ್ಬಿಟ್ಟು ಕೊಂಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ. Thank you for watching. ನಮಸ್ಕಾರ.